ಕಾಳೆ ಪಳ್ಳೆ ಅದು.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಓರಿ ಭದ್ರಯ್ಯ ಅಂತ.
ಹೌದಾ?
ಹಾಂ,
ತಮ್ಮದು ಯಾವ್ದು, ಯಾವ ಗ್ರಾಮ, ಯಾವ ಜಿಲ್ಲೆ, ಯಾವ ತಾಲೂಕು?
Tavarekere ಹೋಬಳಿ, ಯಶವಂತಪುರ ಕ್ಷೇತ್ರ, ಹದಿನೇಳು ದಾಖಲೆ, ದೊಡ್ಡಲ್ಮರ ಇದು.
ಹ್ಞೂ ದೊಡ್ಡಮರ.
ಹಾಂ, ಕಾಳೆಯನಪಳ್ಯ ಪಕ್ಕದಲ್ಲಿ.
ಹೋರಿ ಭದ್ರಣ್ಣ ನೀವೇನಾ?
ಓರಿ ಭದ್ರಣ್ಣ ಅಂದ್ರೆ ನಾವೇ ಸರ್.
ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾಯಿದ್ದೀರಾ?
ಆಲೆ ನಾವು ಓರಿ ಕಟ್ಟಿ ಒಂದು ಇಪ್ಪತ್ತೈದು ವರ್ಷ ಆಯಿತು.
ಹೌದು. ಎಷ್ಟಲ್ಲಿದೆ ಹೋರಿ?
ಈಗ ಎರಡಲ್ಲದೆ.
ಎರಡಲ್ಲು.
ಹ್ಞೂ, ಎರಡಲ್ಲೂ ಒಂದಲ್ಲೂ ಈಗ ಹುಟ್ಟಾದೆ ನಾಲ್ಕಲ್ಲಿಗೆ, ಇನ್ನೂ ಬಿದ್ದಿಲ್ಲ, ಇನ್ನೂ ಬಿದ್ದಿಲ್ಲ.
ಎರಡಲ್ಲ ನಾಲ್ಕಲ್ಲ? ಹಾಂ, ಇನ್ನೂ ಬಿದ್ದಿಲ್ಲ. ಎಷ್ಟು ಕರು ಪಾಸಾಗಿದೆ?
ಇವಾಗ ಒಂದು ಒಂದು ಹತ್ತು ಹನ್ನೆರಡು ಕರ ಪಾಸಾಗವೆ ಇವಾಗ.
ಪಾಸಾಗೈತೆ.
ಹಾಂ, ಯಾವ ತಪ್ಪು ಕರ ಯಾವ ಬಿದ್ದಿಲ್ಲ, ಎಲ್ಲ ಉದ್ದ ಬಿಸಲು ಬಿದ್ದವೆ ಕರ ಈಗ.
ಯಾವ ತಪ್ಪು ಕರ ಯಾವುದು ಹುಟ್ಟಿಲ್ಲ. ಹಾಂ ಹಾಂ.
ಹ್ಞೂ, ಈಗ ಒಂದು ಹದಿನೈದು ದಿನದಿಂದ ಕರ ಬೀಳ್ತಾ ಇರೋದು, ಹದಿನೈದು ಇಪ್ಪತ್ತು ದಿನದಿಂದ.
ಹಸುಗಳು ಹಸುಗಳು ಸುಮಾರಾಗಿ ಬರ್ತಾವ?
ಹಾಂ, ಹಸುಗಳು ದೂರದಿಂದ ಎಲ್ಲ ಬರ್ತವೆ ಇವಾಗ.
ಎಕರೆಯಿಂದ ಬರ್ತವೆ?
ಎಲ್ಲ ಈ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರಿಂದ ಈ ನಡುವೆ ಬರ್ತವೆ.
ಹಾಂ ಹಾಂ ಹಾಂ.
ಹ್ಞೂ,
ಇವಾಗ ಮುಂಚೆ ನೀವು ತಮಿಳ್ನಾಡಿಗೆಲ್ಲ ಹೋರಿ ಕೊಟ್ಟಿದ್ದೀರಾ, ಆ ಹೋರಿಗೂ ಈ ಹೋರಿಗೂ ಏನು ವ್ಯತ್ಯಾಸ?
ಆ ಊರಿಗೆ ಈ ಊರಿಗೆ ಅಂದರೆ ಅದು ಜಾತಿಲಿ ಇಡ್ತಾ, ಇದು ಉದ್ದಪ್ಪನ ಊರಿ.
ಮುದ್ದಪ್ಪನ ಏನು ಹೇಳ್ತಿದ್ದೀರಾ ಹೋರಿಗೆ?
ಹಾಂ, ನಾವು ಕೊಡಲ್ಲ ಸರ್, ಇದು ಕೊಡಲ್ಲ.
ಕೊಡಲ್ಲ. ಏಕೆ?
ಇಲ್ಲ, ನಾವು ಈಗ ಇದನ್ನ ಮಡ್ಗಾನ ಇನ್ನೂ ಎರಡು ವರ್ಷ ಅಂತ.
ಇನ್ನೂ ಮಡಿಕೊಳ್ಳೋಣ ಅಂತ, ಒಳ್ಳೊಳ್ಳೆ ಕರ ಬಿದ್ದಾವೆ ಅಂತ.
ಹ್ಞೂ ಹ್ಞೂ ಕರ ಚೆನ್ನಾಗಿ ಬೀಳ್ತಾವೆ ಈಗ.
ಹಾಂ
ಇಲ್ಲೇ ಅಕ್ಕಪಕ್ಕ ಎಲ್ಲ ಒಂದು ನಾಲ್ಕೈದು ಕರ ಒಳ್ಳೊಳ್ಳೆ ಕರ ಬಿಟ್ಬಿಟ್ಟವೆ.
ಹಾಂ
ಎಲ್ಲ ದನಿನವರು ಭಾರಿ ಫೇಮಸ್ ಮಾಡ್ತಾವ್ರೆ ಈಗ. ಎಲ್ಲ ಕಡೆಯಿಂದ ದನ ಅವರೇ ಕಳಿಸ್ತಾರೆ, ಎಲ್ಲ ಇಲ್ಲೇ ಹೋಗಿ ಇಲ್ಲೇ ಹೋಗಿ ಕಳೆಯಿನ ಪಳ್ಯಕ್ಕೆ ಹೋಗಿ ಅಂತಾರೆ.
ಹ್ಞೂ
ಆದ್ದರಿಂದ ನಾವು ಹೋರಿ ಕೊಟ್ಟರೆ ಆಗಲ್ಲ ಅಂದ್ಬಿಟ್ಟು ಕೊಡಲ್ಲ.
ಹೌದಾ?
ಹ್ಞೂ,
ಇವಾಗ ಒಂದು ದನಿನ ಆಯುಷ್ ಎಷ್ಟು?
ಒಂದು ದನಿನ ಆಯುಸು ಇವಾಗ ಇರೋದು ಸರ್ ಇಪ್ಪತ್ತೈದು ವರ್ಷ, ಇಪ್ಪತ್ತು ವರ್ಷ ಇರ್ತವೆ. ಈಗ ಮಡಿ ಸಾಕ್ತಂಗಲ್ವಾ, ಇಪ್ಪತ್ತು ವರ್ಷ ಇವಕ್ಕೆ ಆಯುಸ್ಸು ಇರೋದು.
ಒಂದೇ ಮನೇಲಿದ್ದರೆ ಇಪ್ಪತ್ತೈದು ವರ್ಷ ಇರ್ತವೆ.
ಹಾಂ, ಇಪ್ಪತ್ತೈದು ವರ್ಷ ಇರ್ತವೆ.
ಕೈ ಬದಲಾದರೆ ಏಳೆಂಟು ವರ್ಷ ಲಾಸ್ಟು.
ಹಾಂ, ಏಳೆಂಟು ವರ್ಷಕ್ಕೆ ಅದು ಇಷ್ಟೇ ಅಂತ ಆಯುಸ್ಸು ಹೇಳೋಕ್ಕಾಗಲ್ಲ ಈಗ.
ಹಾಂ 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 ಕೈ ಕೈ ತಿಂಡಿ ಏನೇನು ಕೊಡ್ತೀರಾ?
ಹ್ಞೂ ಇವಾಗ ಹಾಲು ಕೊಡ್ತಾಯಿದ್ದೀವಿ. ಮಾಮೂಲಿ ರವೆ, ಮುಸ್ಕಿನ ಜೋಳ ನುಚ್ಚು, ಗೋಧಿ ನುಚ್ಚು ಎಲ್ಲ ಮಿಕ್ಸ್ ಮಾಡಿ ಗಂಜಿ ಮಾಡಿ ಒಂದು ಟೈಮ್ ಕೊಡ್ತೀವಿ. ಚಕ್ಕೆ ಬೂಸ, ರವೆ ಬೂಸ ಕೊಡ್ತೀವಿ.
ಹೌದಾ?
ಹಾಲು ಒಂದು ಟೈಮ್ ಕೊಡ್ತೀವಿ.
ಹ್ಞೂ ಹ್ಞೂ ಇವಾಗ ಹೊಸ ಯಾವಾಗ ಬಂದರೂ ನೀವು ನೈಟ್ ನೈಟ್ ಒಂದು ಗಂಟೆ ಎರಡು ಗಂಟೆಯಲ್ಲಿ ಬಂದರೂ ಬಿಟ್ಕೊಡ್ತೀರಾ ಹೋರಿನ?
ಹ್ಞೂ ನೈಟು ಬಂದ್ರೆ ಬಿಡೋಕ್ಕಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡ್ದು ಸಂಜೆ ಆರು ಗಂಟೆವರೆಗೂ ಯಾವಾಗನ ಬರಲಿ ಬಿಡ್ತೀವಿ.
ಹೌದಾ? ಯಾಕೆ ನೈಟ್ ಬಿಡೋಲ್ಲ?
ನೈಟ್ ಕತ್ಲೆ ಕಾಣಲ್ಲ, ಬಿಡೋಕ್ಕಲ್ಲ.
ಹಾಂ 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 ಸರಿ, ನಿಮ್ಮ ನಂಬರ್ ಏನಾದ್ರು ಇದೆಯಾ?
ಹ್ಞೂ ನಂಬರ್ ಕೊಟ್ಟು.
ನೋಡಿ ಸ್ನೇಹಿತರೆ, ಹೋರಿ ಭದ್ರಣ್ಣ ಅಂದ್ಬಿಟ್ಟು ಇವರೇನೆ, ತಾವರೆಕೆರೆಯಿಂದ ಒಳಗಡೆ ಕಾಳೆಂಪಾಳ್ಯ.
ಹೌದು,
ಹೋರಿ ಒಳ್ಳೆಯದು, ಉದ್ದಪ್ಪನ ಮತ್ತು ಜಾತಿ ಕೋಳಿ ಎಲ್ಲ ಒಳ್ಳೆಯದು. ಸುಮಾರು ಕರು ಬಿದ್ದವಂತೆ. ಮತ್ತು ತಿರ್ಗಾ ಅವ್ರ ನಂಬರ್ ಕೊಡ್ತೀನಿ ನೋಡಿ, ಯಾರು ಹೊಸ ಐಕಂಬಂದು ಹೋರಿ ಕೊಡ್ಸಂಗಿದ್ರೆ ಎಂಟು ಒಂದು ಸೊನ್ನೆ ಐದು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಎಂಬತ್ತೇಳು. ಇನ್ನೊಂದು ಸತಿ ಹೇಳ್ತೀನಿ ನೋಡಿ, eight one zero five eight nine zero four eight seven ಅಂದ್ಬಿಟ್ಟು ಅವ್ರ ನಂಬರು, ಭದ್ರಯ್ಯ ಅಂದ್ಬಿಟ್ಟು. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ವರ್ಷದಲ್ಲಿ ಯಾರು ಬಂದರು ಹೋರಿ ಬಿಟ್ಕೊಡ್ತಾರಂತೆ. ಆಮೇಲೆ ಅವರು ಎಲ್ಲೋ ಬಿಡೋಕ್ಕಾಗಲ್ಲ ಅಂತ ಇವರು, ಪಾಪ ಅವ್ರಿಗೂ ಏಜ್ ಆಗಿದೆ. ಅಣ್ಣ, ನೀವು ಇವಾಗ ಎಷ್ಟು ಇಪ್ಪತ್ತೈದು ಹಸಿನಲ್ಲಿ ಪ ಕರು ಬಿದ್ದೈತೆ ಅಂತಂದರೆ ಯಾವುದು ರಿಟರ್ನ್ ಆಗಿಲ್ವಾ ಹಸು?
ಯಾವನ ಅನಿವಾರ್ಯ ಒಂದು ಹತ್ತರಲ್ಲಿ ಹದಿನೈದರಲ್ಲಿ ಒಂದು ವಾಪಸ್ ಬರ್ಬೋದು, ಎಲ್ಲನೂ ಬರೋದು.
ಹಾಂ ಹಾಂ ಆವಾಗ ನೀವು ಫ್ರೀ ಬಿಡ್ತೀರಾ?
ಹಾಂ, ಇಲ್ಲ, ಇವಾಗ ನಾವು ಟೈಮಿಂಗ್ಸ್ ಮಡಗಿಲ್ಲ.
ಆವಾಗ ಫ್ರೀ ಬಿಡ್ತೀರಾ? ಹಾಂ ಹಾಂ
ಹಾಂ, ಇವಾಗ ಏನು ಒಂದು ಓರಿ ಸಾಕ್ಬೇಕಾದ್ರೆ ಎಷ್ಟು ಖರ್ಚು ಹೇಳು, ಎಷ್ಟು ಕಷ್ಟ ಅದ ಹೇಳು ನಮಗೂ.
ಹಾಂ
ದನ ಇವಾಗ ಜಾಸ್ತಿ ಬರ್ತಾಯಿದ್ರೆ ಬೇಕಾದ್ರೆ ಒಂದು ತಿಂಗಳು ಟೈಮ್ ಕೊಡಿವು.
ಹಾಂ
ಈಗ ಒಂದು ಒಂದು ವಾರ ಬರ್ತವೆ, ಒಂದು ವಾರ ಬರೋದೇ ಇಲ್ಲ.
ಹಾಂ
ಆದ್ದರಿಂದ ಟೈಮಿಂಗ್ಸ್ ಇಲ್ಲ ನಮ್ಮದು.
ಸರಿ ಸರಿ, ಆಯಿತು. ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ್ದಕ್ಕೆ ಧನ್ಯವಾದಗಳು.
ಹ್ಞೂ.